ಮಾಡಲೇಬೇಕು. ಆವಾಗ ಮಾತ್ರ ಅಂಥ ಪ್ರತಿಭೆಗಳು ಯಶವಂತರನ್ನು ಮಾದರಿಯನ್ನಾಗಿಸಿಟ್ಟುಕೊಂಡು ಅಂಥ ಸಾಧನೆಯನ್ನು ಮಾಡಲಿಕ್ಕೆ ಒಂದು ಪ್ರೇರಕ ಶಕ್ತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಯಶವಂತರು ಬಹಳ ಅದ್ಭುತವಾದಂಥ ಒಂದು ಮಾತನ್ನು ಹೇಳಿದರು. ಧ್ಯಾನ ಶ್ಲೋಕವನ್ನು ಹೇಳಿ ಆ ಜಗನ್ಮಾತೆಯ ಪಾದಪದ್ಮಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡೆ, ಅವಳು ಈ ಮಟ್ಟಕ್ಕೆ ನನ್ನನ್ನು ತಲುಪಿಸಿದ್ಲು ಅಂಥೇಳಿ. ಒಂದು ಕಥೆ ನೆನಪಾಗ್ತದೆ. ನನಗೆ ಹರಿಕಥೆಗೆ ಮಾರ್ಗದರ್ಶನ ಮಾಡಿದಂಥ ಜಿ ಆನಂದರಾಯ ಕಾಮತರು ಇಲ್ಲಿದ್ದಾರೆ, ಕೊನೆ ಚರ್ಚಾರ್ನಲ್ಲಿ ಕೂತಿದ್ದಾರೆ ಅವರು. ಅವರು ಕೂಡ ಜಗನ್ಮಾತೆಯ ಆರಾಧನೆಯನ್ನು ಐವತ್ತು ವರ್ಷಗಳ ಕಾಲ ಮಾಡಿದವರು. ಇವತ್ತು ನಾನೇನಾದರೂ ತಮ್ಮ ಮುಂದೆ ನಿಂತಿದ್ದಿದ್ದರೆ, ನಾಲ್ಕು ಮಾತಾಡ್ತಾ ಇದ್ದೇನೆ ಅಂತ ಹೇಳಿದರೆ ಅವರ ಮಾರ್ಗದರ್ಶನ ಕೂಡ ಮುಖ್ಯ ಕಾರಣವಾಗ್ತದೆ. ಒಂದು ಕಥೆ ಉಂಟು. ಮಕ್ಕಳು ಹೊರಗಡೆ ಆಟ ಆಡ್ತಾ ಇದ್ರು. ಆಟ ಆಡ್ತಾ ಇರುವಾಗ ಒಬ್ಬ ಹುಡುಗ ಒಳಗೆ ಹೋಗ್ತಾನೆ, ಅಮ್ಮ ನನಗೆ ಹಸಿವಾಗಿದೆ, ನೀನು ಮೊನ್ನೆ ಉಂಡೆ ಮಾಡಿಟ್ಟದ್ದುಂಟಲ್ಲ ಅದನ್ನು ಕೊಡು ಅಂತೇಳಿ ಹೇಳುವಾಗ ಡಬ್ಬದಿಂದ ಉಂಡೆ ತೆಗೆದು ಕೊಡ್ತಾಳಂತೆ ಆ ಜಗನ್ ಆ ಮಾತೆ ತಾಯಿ. ಸ್ವಲ್ಪ ಹೊತ್ತಿನಂತ ಮತ್ತೊಬ್ಬ ಹುಡುಗ ಬರ್ತಾನೆ ಒಳಗೆ, ಅಮ್ಮ ನನಗೆ ಬಾಯಾರಿಕೆ ಆಗ್ತಾ ಉಂಟು, ನೀನು ಜ್ಯೂಸ್ ಮಾಡಿಟ್ಟಿದ್ದೆಲ್ಲ ಅದು ಕೊಡು ಅಂತೇಳಿ ಹೇಳುವಾಗ ಜ್ಯೂಸ್ ಕೊಡ್ತಾಳಂತೆ. ಸ್ವಲ್ಪ ಹೊತ್ತಿನ ನಂತರ ಮತ್ತೊಬ್ಬ ಹುಡುಗ ಬರ್ತಾನೆ, ಅವನು ಬಂದು ಹೇಳ್ತಾನೆ, ಅಮ್ಮ ನೀನು ಮೊನ್ನೆ ಚಕ್ಕುಲಿ ಮಾಡಿಟ್ಟಿದ್ಯಲ್ಲ ಅದನ್ನು ಕೊಡು ಅಂತೇಳಿ ಹೇಳುವಾಗ ಚಕ್ಕುಲಿ ಕೊಡ್ತಾಳಂತೆ ಜಗನ್ಮಾತೆ ಆ ತಾಯಿ. ಕೊನೆಗೆ ಒಂದು ಮಗು ಬರ್ತದೆ, ಇನ್ನು ತಾಯಿಯ ಸೆರಗು ಹಿಡಿದು ಓಡಾಡುವಂಥ ಮಗು. ಆ ಮಗು ಬಂದು ತಾಯಿಯ ಸೆರಗು ಹಿಡ್ಕೊಂಡು ಜೋರಾಗಿ ಅಳಲಿಕ್ಕೆ ಪ್ರಾರಂಭ ಮಾಡಿತು. ನಿನಗೇನು ಬೇಕು ಅಂತೇಳಿ ಕೇಳುವಾಗ ಆ ಮಗು ಏನು ಹೇಳೋದಿಲ್ಲ, ಅಮ್ಮನ ಸೆರಗು ಹಿಡ್ಕೊಂಡು ಬೊಬ್ಬೆ ಹೊಡಿತಾ ಉಂಟು, ಅಳ್ತಾ ಉಂಟು. ನಿನಗೆ ಉಂಡೆ ಕೊಡಲಿ ಅಂತೇಳಿ ಉಂಡೆ ಕೊಡಲಿಕ್ಕೆ ಬರ್ತಾಳೆ. ಆ ಮಗು ಬೇಡ ಅಂತೇಳಿ ಹೇಳ್ತದೆ. ನಿನಗೆ ಚಕ್ಕುಲಿ ಕೊಡಲಿ ಅಂತೇಳಿ ಕೇಳ್ತಾಳೆ, ಬೇಡ ಅಂತೇಳಿ ಹೇಳ್ತದೆ. ಜ್ಯೂಸ್ ಮಾಡಿಟ್ಟಿದ್ದೇನೆ ಜ್ಯೂಸ್ ಕೊಡಲಿ ಅಂತ ಹೇಳುವಾಗ ಬೇಡ ಅಂತೇಳಿ ಹೇಳ್ತದೆ. ಮತ್ತು ನಿನಗೇನು ಬೇಕು ಅಂತೇಳಿ ಹೇಳುವಾಗ ಆ ಮಗು ಹೇಳ್ತದೆ, ಅಮ್ಮ ನನಗೆ ನೀನು ಬೇಕು ಅಂತೇಳಿ. ಯಾವಾಗ ಆ ಮಗು ಅಮ್ಮ ನನಗೆ ನೀನು ಬೇಕು ಅಂತೇಳಿ ಹೇಳ್ತದೋ ಆವಾಗ ಆ ಮಗುವನ್ನು ಬಾಚಿ ಆಲಂಗಿಸಿಕೊಂಡು ಉಂಡೆಯನ್ನು ಕೊಡ್ತಾಳೆ, ಚಕ್ಕುಲಿಯನ್ನು ಕೊಡ್ತಾಳೆ, ಜ್ಯೂಸನ್ನು ಕೊಡ್ತಾಳೆ, ಇನ್ನೇನು ಬೇಕು ಅಂತೇಳಿ ಕೇಳಿ ಮತ್ತೆ ಮತ್ತೆ ಕೇಳಿ ಕೊಡ್ತಾಳಂತೆ. ತಾಯಿಯ ಪಾದವನ್ನು ಯಾರು ಗಟ್ಟಿಯಾಗಿ ಹಿಡ್ಕೊಂಡಾರೋ ಅವರಿಗೆ ಅಮ್ಮ ನೀನು ಸಾಕು ನನಗೆ ಅಂತೇಳಿ ಯಾರು ಆ ತಾಯಿಯ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಡ್ತಾರೋ ಅಂಥವರು ದಾಮೋದರ ಶರ್ಮರಾಗಿ ಆಗ್ತಾರೆ, ಯಶವಂತರಾಗಿ ಆಗ್ತಾರೆ. ಬೇರೆ ಏನು ಹೇಳಲಿಕ್ಕಿಲ್ಲ ನಮಗೆ. ಅಂಥ ನಮಗೆ ಬೇಕಾದ್ದನ್ನೆಲ್ಲ ಕೊಡುವಂಥವಳು ಅವಳು ಆ ಜಗನ್ಮಾತೆ. ಹಾಗಿರುವಾಗ ಅವಳ ಸನ್ನಿಧಿಯಲ್ಲಿ ರಿಸೀವರ್ ಅವರು ನಾವು ಮತ್ತೆ ಮತ್ತೆ ಕಾರ್ಯಕ್ರಮಗಳನ್ನು ಮಾಡುವಾಗ ಅವರು ಏನು ಅಂದ್ಕೊಳ್ತಾರೋ ಗೊತ್ತಿಲ್ಲ, ಇವರದ್ದು ಉಪದ್ರ ಮುಗಿದಿಲ್ಲ ಯಾವಾಗಲೂ ಅಂತೇಳಿ ಹೇಳಿ ಮತ್ತೆ ಮತ್ತೆ ಕಾರ್ಯಕ್ರಮಗಳನ್ನು. ಆದರೆ ಉದ್ದೇಶ ಇಷ್ಟೇ, ಈ ಕ್ಷೇತ್ರದಲ್ಲಿ ಕೊನೆ ಪಕ್ಷ ಇಂಥ ಕಾರ್ಯಕ್ರಮಗಳ ಮೂಲಕವಾದರೂ ಸಮಾಜಕ್ಕೆ ಏನಾದರೂ ಒಂದು ಸಂದೇಶ ತಲುಪಲಿ, ನಮ್ಮ ಯುವಜನತೆಗೆ ಒಳ್ಳೆಯ ಸಂದೇಶ ತಲುಪಲಿ, ಆ ಮೂಲಕವಾಗಿ ಒಳ್ಳೆಯ ಸಮಾಜ ಕಟ್ಟುವಂತಹ ಕಾರ್ಯ ನಿರಂತರವಾಗಲಿ ಆಗಲಿ ಎನ್ನುವಂಥದ್ದು ಉದ್ದೇಶ ಅಷ್ಟೆ. ಹಾಗಾಗಿ ನಿಜ ಒಂದು ಎರಡೂವರೆ ವರ್ಷದ ಹಸುಗೂಸು ನಮ್ಮ ಸಂಸ್ಥೆ ಇಂಥ ಎಡೆಬಿಡದೆ ಕಾರ್ಯಕ್ರಮಗಳನ್ನು ಹದಿನೈದು ದಿವಸದ ಹಿಂದೆಷ್ಟು ಮೈಸೂರಿನಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿದ್ದೆವು. ಹೀಗೆ ನಿರಂತರ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಮ್ಮ ರಾಜಗೋಪಾಲ್ರಂಥವರು, ಸತೀಶ್ ಅಣ್ಣನಂಥವರು ಎಲ್ಲ ಬೆಂಗಾವಲಿಗೆ ನಿಂತ ಕಾರಣ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೀವೆಲ್ಲ ನಮ್ಮ ಜೊತೆಗೆ ಇರುವ ಕಾರಣ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆಶಯ ಇಷ್ಟೇ. ಯಶವಂತರು ಒಂದು ರೀತಿಯಲ್ಲಿ ನನಗೆ ಗುರುಬಂಧುಗಳು. ಯಾಕಂತ ಹೇಳಿದರೆ ಮಹಾಬಲೇಶ್ವರ ಭಾಗವತರು ಅವರ ಬಳಿ ನಾನು ಕೂಡ ಸುಮಾರು ಏಳು ವರ್ಷ ಸಂಗೀತ ಕಲ್ತಿದ್ದೇನೆ. ಅವರು ಬಹುಶಃ ಉಡುಪಿಯಲ್ಲಿ ಕಲಿತಾ ಇರುವಾಗ ನಾನು ಮಂಗಳೂರಿನಲ್ಲಿ ಕಲಿತಾ ಇದ್ದೆ ಅಂಥೇಳಿ ಅನ್ನಿಸ್ತದೆ. ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಅವರ ಒಂದು ಸಂದೇಶ ಸಂದರ್ಶನದಲ್ಲಿ ಹೇಳಿದ್ದುಂಟು, ನಾನು ಇಷ್ಟು ಭಾಷೆಗಳಲ್ಲಿ ಹಾಡ್ತೇನೆ, ಎಷ್ಟು ಜನ ಹೇಳ್ತಾರೆ ನನಗೆ ಸಂಗೀತ ಶಾಸ್ತ್ರೀಯ ಸಂಗೀತ ಕಲ್ತದ್ದಿಲ್ಲ, ಆದರೂ ಹೇಗೆ ಹಾಡ್ತಾರೆ ಅಂಥೇಳಿ. ಆದರೆ ಅದಕ್ಕೆ ಕಾರಣ ಇಷ್ಟೇ, ನನ್ನ ಅಜ್ಜ ಹರಿಕತೆ ಮಾಡ್ತಾಯಿದ್ರು, ನನ್ನ ತಂದೆ ಹರಿಕತೆ ಮಾಡ್ತಾಯಿದ್ರು, ಹಾಗಾಗಿ ನನಗೆ ಮನೆಯಲ್ಲಿ ಆ ಸಂಸ್ಕಾರ ದೊರಕಿತು, ಹಾಗಾಗಿ ನಾನು ಇಷ್ಟು ಹಾಡಲಿಕ್ಕೆ ಸಾಧ್ಯ ಉಂಟು, ಸಾಧ್ಯ ಆಯಿತು. ಶಾಸ್ತ್ರೀಯ ಸಂಗೀತವನ್ನು ನಾನು ಆಳ ತಳಮಟ್ಟದಲ್ಲಿ ಅಭ್ಯಾಸ ಮಾಡದೇ ಇದ್ದರು. ಇವತ್ತು ನಮ್ಮಲ್ಲಿ ಅನೇಕ ಮಂದಿ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಕಿವಿ ಮಾತು ಇಷ್ಟೇ, ಟ್ರ್ಯಾಕ್ ಹಾಡಿ ಹಾಡುವಂಥದ್ದು ಖಂಡಿತವಾಗಿ ಅದಕ್ಕೆ ಅದ್ಭುತವಾದಂಥ ಟ್ಯಾಲೆಂಟ್ ಬೇಕು, ಪ್ರತಿಭೆ ಬೇಕು. ಆದರೆ ಶಾಸ್ತ್ರೀಯ ಸಂಗೀತವನ್ನು ಮಾತ್ರ ಅದು ತಾಯಿ ಇದ್ದ ಹಾಗೆ, ಅದನ್ನು ಬಿಟ್ಟು ಯಾವುದೇ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಸಂಗೀತ ಕ್ಷೇತ್ರದಲ್ಲಿ. ಇವತ್ತು ಇಪ್ಪತ್ನಾಲ್ಕು ಗಂಟೆ ಯಶವಂತರು ಹಾಡಬೇಕು ಅಂತೇಳಿ ಹೇಳಿ ಆದರೆ ಅವರು ದೈಹಿಕವಾಗಿ ಬಹಳ ಸುಂದರವಾಗಿ ಸತೀಶಣ್ಣ ಹೇಳಿದರು, ಐದು ಅಂಶಗಳನ್ನು ಅವರು ಅನುಷ್ಠಾನ ಮಾಡಿದ್ದಾರೆ, ಹಾಗಾಗಿ ಇದು ಸಾಧನೆ ಸಾಧ್ಯವಾಯಿತು ಅಂತೇಳಿ. ನಿಜ, ಅವರು ದೈಹಿಕವಾಗಿ ಅಂಥ ಸಾಮರ್ಥ್ಯ ಇರಬೇಕು, ಆ ಸಂಸ್ಕಾರ ಸಂಪತ್ತು. ನಾವು ಮೊನ್ನೆ ಅವರ ಮನೆಗೆ ಇನ್ವಿಟೇಷನ್ ಕೊಡಲಿಕ್ಕೆ ಹೋಗುವಾಗ ಅವರ ಮಗ ಬಹುಶಃ ಎಂಟು ವರ್ಷ ವೇದಾಂಶ ಅಲ್ಲ, ಹಾಂ, ನಾವು ಸುಮಾರು ಆರು ಐವತ್ತಕ್ಕೆ ಅವರ ಮನೆಗೆ ರೀಚ್ ಆಗಿದ್ದೇವೆ. ಅಷ್ಟು ಹೊತ್ತಿಗೆ ಅವರ ಮಗ ಜಪ ಮುಗಿಸಿ ಹರಿವಾಣದಲ್ಲಿ ಕವಳಿಗೆ ಸೌಟಲ್ಲಿ ನೀರು ಇಟ್ಕೊಂಡು ಬಂದು ಹೊರಗೆ ಚೆಲ್ತಾ ಇದ್ದ. ಇದು ನೋಡಿ ಸಂಸ್ಕಾರ. ಸಂಸ್ಕಾರ ಇದ್ದದ್ರಿಂದ ಈ ಸಾಧನೆ ಸಾಧ್ಯವಾಗ್ತದೆ.
ಬಹಳ ಸುಂದರವಾಗಿ ಮೊನ್ನೆ A P Achar, doctor A P Achar Atal incubation ಸೆಂಟರ್ನ C E O, ನಾವು ಯಾಕೆ ಇವತ್ತು ಹಿಂದುಳಿದಿದ್ದೇವೆ ಅಂತೇಳಿ ಹೇಳಿದರೆ, ನಾವು ನಾಲ್ಕು ಗಂಟೆಗೆ ಏಳುವುದನ್ನು ಬಿಟ್ಟಿದ್ದೇವೆ, ನಾವೆಲ್ಲ ಏಳುವಂಥದ್ದು ಎಂಟು ಗಂಟೆಗೆ ಹಾಗಾಗಿದ್ದೇವೆ. ಸಿ ಇ ಒ ಅವರು ಅವರು ಹೇಳಿರುವಂಥ ಮಾತು, ನಮ್ಮಂಥ ಪುರೋಹಿತರು ಅಥವಾ ಬೇರೆ ಯಾರಾದರೂ ಹೇಳಿದರೆ ನಾವು ಕಿವಿ ಮೇಲೆ ಹಾಕ್ಕೊಳ್ಳೋದಿಲ್ಲ. ಆದರೆ ಒಬ್ಬ ಇನೋವೇಟಿವ್ ಆಗಿ ಥಿಂಕ್ ಮಾಡಬೇಕು, ಒಂದು ಅದ್ಭುತವಾದಂಥ ಸಾಧನೆ ನಾವು ಮಾಡಬೇಕು, ಭೌತಿಕ ಜೀವನದಲ್ಲೂ ಆಧ್ಯಾತ್ಮಿಕ ಜೀವನದಲ್ಲೂ ನಾವು ದೊಡ್ಡ ಸಾಧನೆ ಮಾಡಬೇಕು ಅಂತೇಳಿ. ಆದರೆ ಬೇಸಿಕ್ ಇದುವೇ, ನಾವು ಐದು ಗಂಟೆ ಮೊದಲೇ ಮೊದಲು ಏಳುವಂಥದ್ದು ಇರ್ಬೋದು, ನಮ್ಮ ನಿತ್ಯ ಅನುಷ್ಠಾನಗಳನ್ನು ಕ್ರಮಬದ್ಧವಾಗಿ ಮಾಡುವಂಥದ್ದಿರ್ಬೋದು, ಅದೆಲ್ಲವೂ ಕೂಡ ಯಶವಂತರಿಗೆ ಶಕ್ತಿಯನ್ನು ತುಂಬಿದೆ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಅವರೇ ಹೇಳಿದ ಹಾಗೆ ಸಂಸ್ಕೃತವನ್ನು ಬಹಳ ಆಳವಾಗಿ ಅಧ್ಯಯನ ಮಾಡಿದ್ದಾರೆ, ವ್ಯಾಕರಣ ಕಲಿತಿದ್ದಾರೆ, ಆ ಎಲ್ಲವೂ ಕೂಡ ಅವರಿಗೆ ಶಕ್ತಿಯನ್ನು ತುಂಬಿದೆ. ಪ್ರಮೋದರ ಬಗ್ಗೆ ನಾನೆರಡು ಮಾತನ್ನು ಹೇಳಲೇಬೇಕು. ಅವರು ಈ ಎಳವೆಯಲ್ಲಿ ನಮ್ಮ ಮಕ್ಕಳು ಇಂಜಿನಿಯರಿಂಗ್ ಮಾಡಬೇಕು, ಇಂಜಿನಿಯರಿಂಗ್ ಮಾಡಬೇಕು, ಮೆಕ್ಯಾನಿಕಲ್ ಇಂಜಿನಿಯರ್ ಹೈ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದಾರೆ, ಒಳ್ಳೆ ಕಂಪನಿಯಲ್ಲಿ ಜಿ ಇ ಅಂಥ ಕಂಪನಿಯಲ್ಲಿ ಕೆಲಸಕ್ಕಿದ್ದವರು. ಆದರೂ ತುಡಿತ, ನನ್ನೊಳಗೆ ಏನೋ ಇದೆಯಲ್ಲ ಅದನ್ನು ನಾನು ಅನಾವರಣ ಮಾಡಿಕೊಳ್ಬೇಕೆನ್ನುವಂಥ ತುಡಿತ, ಇದು ಈ ತುಡಿತ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿಯೂ ಇರಬೇಕು. ಆವಾಗ ಮಾತ್ರ ಅದ್ಭುತವಾದಂಥ ಸಾಧನೆ. ಅಪ್ಪ ಅಮ್ಮ ಒತ್ತಾಯ ಮಾಡಿ ಇಂಜಿನಿಯರಿಂಗಿಗೆ ಸೇರಿಸ್ಬೋದು, ಅಥವಾ B V B M B A ಮಾಡಿಸ್ಬೋದು. ಎಮ್ ಬಿ ಎ ಕಲಿತಂಥ ಅನು ಅರುಣ್ ಯೋಗಿರಾಜರು ಅವರ ಒಳಗಿದ್ದಂಥ ತುಡಿತ, ನನ್ನ ಪರಂಪರೆಯನ್ನು ನಾನು ಹಿಡಿಬೇಕು ಅಂತೇಳಿ. ಅಚ್ಯುತದಾಸರು ಬಹಳ ಸುಂದರವಾಗಿ ನನಗೆ ಒಂದು ಮಾತು ಹೇಳಿದರು, ನೀನು ಪರಂಪರೆಯನ್ನು ಕೈ ಹಿಡಿದರೆ ಪರಂಪರೆ ಯಾವತ್ತೂ ನಿನ್ನ ಕೈ ಬಿಡೋದಿಲ್ಲ ಅಂತೇಳಿ. ಅದ್ಭುತವಾದಂಥ ಮಾತು ಇದು. ನಾವು ಆ ಪರಂಪರೆಯ ಕೈ ಹಿಡಿಯುವುದನ್ನು ಕಲಿಬೇಕು. ಯಶವಂತರು ಕೈ ಹಿಡಿದರು, ಪ್ರಮೋದರು ಕೈ ಹಿಡಿದರು, ಅವರನ್ನು ಬಿಡ್ತಾ ಇಲ್ಲ ಜಗನ್ಮಾತೆ, ಕೈ ಬಿಡ್ತಾ ಇಲ್ಲ. ಅವರ ಮಡದಿಗೂ ಕೂಡ ಆ ದಾರಿಯಲ್ಲಿ ನಡೀಲಿಕ್ಕೆ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾ ಇದೆ. ಇನ್ನು ತೋನ್ಸೆಯವರು ನನ್ನ ಬಹಳ ಆತ್ಮೀಯರು, ಅವರಿದ್ದಲ್ಲಿ ಯಾವತ್ತೂ ಕೂಡ ನಗು ತುಂಬಿರ್ತದೆ. ಒಂದು ಸಾರಿ ಅವರು ಬಹುಶಃ ಪೊಳಲಿಯಲ್ಲಿ ನಾನು ಕೇಳಿದ ಹಾಗೆ ಅವರು ಹರಿಕತೆ ಮಾಡ್ತಾ ಇದ್ರಂತೆ. ಅಷ್ಟೊತ್ತಿಗೆ ರಮಾನಾಥ ರೈಯವರು ಬಂದರು. ಆವಾಗ ಮಿನಿಸ್ಟರ್ ಆಗಿದ್ದರು ರಮಾನಾಥ ರೈಯವರು ಬಂದರು. ಆವಾಗ ಅವರ ಜೊತೆಗಿದ್ದವರು ರಮಾನಾಥ ರೈಯವರಿಗೆ ತೋನ್ಸೆಯವರ ಪರಿಚಯ ಮಾಡ್ತಾ ಇದ್ರಂತೆ. ತೋನ್ಸೆಯವರು ಇವರು ಸವ್ಯಸಾಚಿ, ಕಲಾ ಸವ್ಯಸಾಚಿ, ಹಾಡ್ತಾರೆ, ಮಿಮಿಕ್ರಿ ಮಾಡ್ತಾರೆ, ನಾಟಕದಲ್ಲಿ ಡೈರೆಕ್ಷನ್ ಮಾಡ್ತಾರೆ, ಹಾಗೆಯೇ ಭಾಗವತಿಕೆ ಮಾಡ್ತಾರೆ ಅಂತೇಳಿ. ಆವಾಗ ರಮಾನಾಥ ರೈಯವರು ಹೇಳಿದ್ರಂತೆ, ನಿಕ್ಲಗೆ ದರ್ಶನ ಮಲ್ಪ ಅವಡ ಅರಡ ಪನ್ಲೆ ಮಲ್ಪ ಅಂದರೆ ದರ್ಶನ ಪಾತ್ರೆ ಬೇಕಾದರೆ ಆ ಕೆಲಸವನ್ನು ಕೂಡ ಅವರು ಮಾಡಲಿಕ್ಕೆ ತಯಾರಿದೆ, ಅವರಿಗೆ ಗೊತ್ತಿಲ್ಲದಿರುವಂಥದ್ದು ಯಾವುದೂ ಇಲ್ಲ ಅಂತೇಳಿ ಹೇಳಿ ರಮಾನಾಥ ರೈಯವರು ಆವಾಗ ಹೇಳಿದ್ರಂತೆ. ಅಂಥ ಒಬ್ಬರು ಸವ್ಯಸಾಚಿ ಇವತ್ತು ಬಹಳ ಹೃದಯದುಂಬಿ ಯಶವಂತರಿಗೆ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಹೇಳಿದರೆ ಅವರ ಮನಸ್ಸು ಎಷ್ಟು ಸ್ವಚ್ಛ ಅಂತೇಳಿ ನಾವು ಯೋಚನೆ ಮಾಡಬೇಕಾಗ್ತದೆ.
ಸ್ವಚ್ಛ ಮನಸ್ಸಿನ ಶುದ್ಧ ಹಸ್ತದಿಂದ ದೀಪ ಹಚ್ಚಿದವರು ಮುನಿಯಾಲ್ರವರು. ಹಾಗಾಗಿ ಅವರ ಈ ಉಪಸ್ಥಿತಿ ನಮಗೆ ಬಹಳ ದೊಡ್ಡ ಶಕ್ತಿಯನ್ನು ತುಂಬಿಸ್ತಾ ಇದೆ. ಪ್ರಮೋದ್ರವರು ತಮ್ಮ ಬಿಡುವಿಲ್ಲದಂಥ ಕಾರ್ಯಗಳ ಮಧ್ಯದಲ್ಲಿ ಕೂಡ ಬಹಳ ಕಡಿಮೆ ಅವಧಿಯಲ್ಲಿ ನಾವು ಕೇಳಿಕೊಂಡರೂ ಕೂಡ ಬಂದು ನಮ್ಮ ಜೊತೆಗೆ ಇವತ್ತು ಬೆಳಗಿನಿಂದ ಇದ್ದುಕೊಂಡು ನಮಗೆಲ್ಲರೂ ಕೂಡ ಒಂದು ಹೊಸ ಚೈತನ್ಯವನ್ನು ತುಂಬಿದ್ದಾರೆ. ಅವರಿಗೂ ಕೂಡ ಕೃತಜ್ಞತೆಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಇರುವಂಥ ಎಲ್ಲರೂ ಕೂಡ ನಮಗೆ ಸಹಾಯವನ್ನು ನೀಡ್ತಾ ಇದ್ದಾರೆ, ಬಂದಿರುವಂಥ ಎಲ್ಲರೂ ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಯೋಜನೆಗಳ ಬಗ್ಗೆ ಆಗ ಸಭೆಯಲ್ಲಿ ನಾವು ಹೇಳಿದ್ದೇವೆ. ಇನ್ನೂ ಅನೇಕ ಒಟ್ಟಾರೆ ಮೂರು ವಿಷಯಗಳು ನಮ್ಮ ವಿಶ್ವಕರ್ಮ ಕಲಾ ಪರಿಷತ್ತಿನ ಧ್ಯೇಯ. ಒಂದು ಪರಂಪರೆ, ಪರಂಪರೆಯನ್ನು ಉಳಿಸಿಕೊಳ್ಬೇಕು, ಅದನ್ನು ಮುಂದಿನ ತಲೆಮಾರಿಗೆ ಹಸ್ತಾಂತರ ಮಾಡಬೇಕು. ಈಗಿರುವಂಥ ಈಗಿರುವಂಥ ಶಿಲ್ಪಿಗಳಿಗೆ, ಈಗಿರುವಂಥ ಕುಶಲಕರ್ಮಿಗಳಿಗೆ ಆ ಪರಂಪರೆಯ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಬೇಕು. ಎರಡನೆಯದಾಗಿ ತಂತ್ರಜ್ಞಾನದ ಮೂಲಕ, ತಂತ್ರಜ್ಞಾನದ ಅನ್ವಯದ ಮೂಲಕ ಅವರು ಇನ್ನಷ್ಟು ಈ ಕಾಂಪಿಟೇಟಿವ್ ವರ್ಲ್ಡಿನಲ್ಲಿ, ಸ್ಪರ್ಧಾತ್ಮಕ ಯುಗದಲ್ಲಿ ಅವರು ಕೂಡ ಹೆಚ್ಚಿನ ಸಾಧನೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನು, ಅದಕ್ಕೆ ಬೇಕಾದಂಥ ಮಾರ್ಗದರ್ಶನವನ್ನು ಒದಗಿಸಿಕೊಡುವಂಥದ್ದು. ಮೂರನೆಯದಾಗಿ ಅವರು ಕೇವಲ ಕಸುಬುದಾರರಾಗಿ ಉಳಿಯದೆ ಅವರು ಶಿಲ್ಪಿಗಳಾಗಿ, ಉದ್ಯಮಿಗಳಾಗಿ ಬೆಳೆಯುವ ಹಾಗೆ ಅವರಿಗೆ ಶಕ್ತಿಯನ್ನು, ಮಾರ್ಗದರ್ಶನವನ್ನು ತುಂಬಿಸುವಂಥದ್ದು ನಮ್ಮ ಕಲಾ ಪರಿಷತ್ತಿನ ಧ್ಯೇಯ ಆಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿ ಎಲ್ಲರ ಬಗ್ಗೆ ಚೆನ್ನಾಗಿ ಮಾತಾಡಿದ್ರಲ್ಲ, ಅದೆಷ್ಟೋ ಹರಿದಾಸರ ಜೊತೆಗೆ ಹರಿಕತೆ ಮಾಡಿದ ಬ್ರಹ್ಮಾವರದ ಮಹನೀಯರೊಬ್ಬರು ಹೇಳ್ತಾರೆ, ನಿಮ್ಮ ಸಮುದಾಯದ ದೊಡ್ಡ ಸೌಭಾಗ್ಯ ಯಾವುದು ಅಂತ ಕೇಳಿದರೆ ಗುರುದಾಸರಂತ ಹರಿದಾಸರನ್ನು ನೀವು ಪಡ್ಕೊಂಡದ್ದು. ಯಾಕೆ ಅಂದರೆ ಅವರನ್ನು ಕಂಡಾಗ, ಅವರ ಕಂಠ ಮಾಧುರ್ಯವನ್ನು ಕೇಳಿದಾಗ ನನಗೆ ಸಂತ ಭದ್ರಗಿರಿ ಅಚ್ಚುದಾಸರು ನೆನಪಾಗುತ್ತಾರೆ ಅಂತ ಅವರ ಬಗ್ಗೆ ಮಾತಾಡಿದ್ದಾರೆ. ಹಾಗಾಗಿ ನಮಗೆಲ್ಲ ಖುಷಿ ಆಗಬೇಕಾದ ಆ ಕಾರಣಕ್ಕೆ. ಇನ್ನೊಂದು, ಇಲ್ಲಿ ಅನೇಕ ಕಾರ್ಯಕ್ರಮ ನಡೆದರೆ ಕಿರಿಕಿರಿ ಅನ್ನಿಸ್ಬೋದೇನೋ ಅಂತ ಸಹಜವಾಗಿ ಹೇಳ್ಕೊಂಡಿದ್ದೀರಿ. ಯಾರು ಮೆಚ್ಚುತ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್, ಆದರೆ ನಮಗೆ ಪದೇ ಪದೇ ಅನ್ನಿಸುವುದೇನು ಅಂತಂದರೆ, ನಾವು ಮಾಡುವ ಕಾರ್ಯಕ್ರಮದಿಂದ ಕಲಾಮಾತೆಯಾದ ಕಾಳಿಕಾಂಬೆ ಸುಪ್ರೀತಳಾಗುತ್ತಾಳೆ. ಅದಲ್ಲದೆ ಪಾಲ್ಕೆ ಬಾಬರಾಯಾಚಾರ್ಯರು, ನಿಮ್ಮ ಅಜ್ಜ ಹರಿಶ್ಚಂದ್ರಾಚಾರ್ಯರು, ಅವರ ಆತ್ಮಗಳು ಇಲ್ಲಿ ಇದನ್ನು ನೋಡಿ ಖಂಡಿತ ಸಂಭ್ರಮಿಸ್ತಾರೆ. ಅವರ ಆಶೀರ್ವಾದ ನಮಗೆ ಸಿಕ್ಕುತ್ತಂತೆ. ಇದರಿಂದ ಆಚೆಗೆ ನಮಗೆ ಬದುಕಿನ ಸಾರ್ಥಕತೆಗೆ ಬೇರೆ ದಾರಿ ಇಲ್ಲ ಅಂತ ನನಗನ್ನಿಸೋದು. ಹಾಗಾಗಿ ಇಂಥ ಭಾವಗಳ ಜೊತೆ ಬದುಕೋಣ. ಬಹುಶಃ ನಿಮ್ಮ ಗುರುಗಳನ್ನು ನೆನಪಿಸಿಕೊಳ್ಳಬೇಕಿದ್ರೆ ಪಶುಪತಿ ಉಳ್ಳಾಲ್ ಅವರ ಬಗ್ಗೆ ಒಂದು ಮಾತು ಹೇಳಿಬಿಡ್ತೇನೆ ನಾನು. ಇವತ್ತು ಈ ವೇದಿಕೆಯಲ್ಲಿ ನಿಂತರೆ ಮಾತಾಡಿದರೆ ನಮಗೆ ಅವರ ಋಣ ಇದೆ. ಒಂದು ಬೈಕಾಡಿ ಮಾಸ್ಟ್ರು ಪಶುಪತಿ ಉಳ್ಳಾಲ್, ಯಾಕಂದರೆ ಇಲ್ಲೊಂದು ಕಾರ್ಯಕ್ರಮದ ಪೂರ್ತಿ ಸಿದ್ಧತೆಗಳಾಗಿದ್ವು. ಕಾರ್ಯಕ್ರಮ ನಿರೂಪಣೆ ಪಶುಪತಿ ಉಳ್ಳಾಲ್ ಮಾಡೋದು ಅಂತ ಪತ್ರಿಕೆ ಇಟ್ಕೊಂಡು ಕೂತಿದ್ದಾರೆ. ಬಂದ ನನ್ನನ್ನು ಕರ್ಕೊಂಡು ಬಂದು ನೀನು ನಿರೂಪಣೆ ಮಾಡು ಅಂತ ಹೇಳಿದಾಗ ಎಲ್ಲ ಕಾಗದ ಪತ್ರಗಳನ್ನು ನನ್ನ ಕೈಗೆ ಕೊಟ್ಟು ನನ್ನ ಪಕ್ಕದಲ್ಲೇ ಕೂತು ನನ್ನ ಎಲ್ಲ ಕಾರ್ಯಕ್ರಮದ ಯಶಸ್ಸು ಬಂದಾಗ ಈ ಪ್ರೀತಿಯಿಂದ ಚಪ್ಪಾಳೆ ತಟ್ಟಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದವರು ಪಶುಪತಿ ಉಳ್ಳಾಲ್. ಅವರಿಗೂ ನಾನು ಕೈ ಮುಗಿಯಬೇಕು.
ಹಾಗಾಗಿ ಇಂತಹ ಪರಸ್ಪರ ಕೃತಜ್ಞತೆಗಳನ್ನು ಹೇಳ್ತಾ ಸಾಗುವ ಈ ಕಾರ್ಯಕ್ರಮವೇ ಚಂದ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ಇಷ್ಟು ಹೊತ್ತು ನಡೆದ ಕಾರ್ಯಕ್ರಮ ನಮ್ಮದು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅಂತಾದರೆ ಆಗಲೇ ಹೇಳಿದ ಹಾಗೆ ಧ್ವನಿವರ್ಧಕದವರ ದೊಡ್ಡ ಕೊಡುಗೆ ಇದೆ. ದಯವಿಟ್ಟು ತಾವು ವೇದಿಕೆಗೆ ಬರಬೇಕು, ನಿಮಗೊಂದು ಸ್ಮರಣಿಕೆಯನ್ನಿತ್ತು ನಾವು ಕೃತಜ್ಞತೆ ಹೇಳಬೇಕು ಅಂತ ಬಯಸಿದ್ದೇವೆ. ಮಹೇಶ್ ಮಂಗಳೂರು ಅವರು ಈ ಕಾರ್ಯಕ್ರಮದ ಧ್ವನಿವರ್ಧಕದ ವ್ಯವಸ್ಥೆಯಲ್ಲಿ ನಮಗೆ ಸಹಕಾರ ಮಾಡಿದ್ದೀರಿ. ನಿಮ್ಮ ವೃತ್ತಿಯಿಂದ ನಿಮಗೆ ಒಳ್ಳೆಯದಾಗಲಿ, ಯಶಸ್ಸು ಬರಲಿ, ಕೀರ್ತಿ ಬರಲಿ, ನಿಮ್ಮ ಜೀವನ ಸುಖಮಯವಾಗಲಿ ಅಂತ ಪ್ರಾರ್ಥಿಸ್ತಾ ದೇವರು ನಿಮಗೆ ಶುಭ ನೀಡಲಿ ಅನ್ನುವ ಹಾರೈಕೆಯೊಂದಿಗೆ ಈ ಸ್ಮರಣಿಕೆ ನೀಡಿ ಅಭಿನಂದಿಸಿದ್ದೇವೆ. ಕಾರ್ಯಕ್ರಮದ ಮುಕ್ತಾಯದ ಹಂತಕ್ಕೆ ಬಂದಿದ್ದೇವೆ. ವಂದನಾರ್ಪಣೆ ಆದ ಬಳಿಕ ಯಶವಂತ ಹಾಡ್ತಾರೆ, ಕಲಾವಿದರು ಚಿತ್ರ ಮಾಡ್ತಾರೆ, ಅದನ್ನು ನೋಡ್ಕೊಂಡು ನಾವು ತೆರಳೋಣ. ಬಂದಂತಹ ಎಲ್ಲರಿಗೆ ಕೊಡುವುದಕ್ಕೆ ಯಾವುದೇ ಪ್ರತ್ಯೇಕ ದೊಡ್ಡ ಉಡುಗೊರೆಗಳಿಲ್ಲ. ಈ ಕಾರ್ಯಕ್ರಮದ ಯಶಸ್ಸಿಗೆ ನೀವು ಕಾರಣರಾಗಿದ್ದೀರಿ ಅನ್ನೋ ಕಾರಣಕ್ಕೆ ಕೈ ಮುಗಿದು ತಲೆಬಾಗಿ ನಿಮಗೆ ಕೃತಜ್ಞರಿದ್ದೇವೆ ಅಂತ ಹೇಳುವುದಷ್ಟಕ್ಕೆ ನಾವು ಶಕ್ತರಿದ್ದೇವೆ. ಆ ಹೃದಯ ಶ್ರೀಮಂತಿಕೆಯ ಮಾತುಗಳನ್ನಾಡುವುದಕ್ಕೆ ನಮ್ಮೊಂದಿಗೆ ಕಲಾ ಪರಿಷತ್ತಿನ ಮಾರ್ಗದರ್ಶಕರಾಗಿರುವಂತಹ ಸುಂದರಾಚಾರ್ಯ ಬೆಳವಾಯಿ ನಮ್ಮ ಜೊತೆ ಇದ್ದಾರೆ. ಇದಕ್ಕೆ ವಂದನಾರ್ಪಣೆ ನೆರವೇರಿಸಿಕೊಡಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ.
ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದಂಥ ದಾಮೋದರ್ ಶರ್ಮಾ ಅವರು, ಹಾಗೆಯೇ ಅದಕ್ಕಿಂತ ಮೊದಲು ನಿರ್ವಹಣೆ ಮಾಡಿದಂಥ ಉದಯ ಭಾಸ್ಕರ್ ಅವರು ಇಬ್ಬರು ಕೂಡ ಬಂದು ಸ್ಮರಣಿಕೆಯನ್ನು ಪಡ್ಕೊಳ್ಬೇಕು ಅಂತ ವಿನಂತಿಸ್ತೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಕಾಳಿಕಾಂಬ ವಿನಾಯಕ ದೇವಸ್ಥಾನ ರಥಬೀದಿ ಮಂಗಳೂರು ಇದರ ಆಶ್ರಯದಲ್ಲಿ ವಿಶ್ವಕರ್ಮ ಕಲಾ ಪರಿಷತ್ ಮಂಗಳೂರು ಇದರ ಪ್ರಸ್ತುತಪಡಿಸಿದಂಥ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ನೂತನ ವಿಶ್ವ ದಾಖಲೆ ಮಾಡಿರುವಂಥ ಯಶವಂತ್ ಎಂ ಜಿ ಇವರ ಯಶೋಭಿನಂದನೆ ಈ ಸಮಾರಂಭದ ಇಂದಿನ ಈ ಒಂದು ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆ ಮಾಡಿ ಮಾಡಿದಂಥ ಹಿರಿಯರು ಆದಂಥ ಮುನಿಯಾಲ ದಾಮೋದರಾಚಾರ್ಯರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಶುಭಾಶಂಸನೆಗೈದಂಥ ಶ್ರೀ ಕೆ ಉಮೇಶ್ ಆಚಾರ್ಯ ಪಾಂಡೇಶ್ವರ, ನಮ್ಮ ಕ್ಷೇತ್ರದ ಆಡಳಿತಾಧಿಕಾರಿಯವರು ಹೌದು, ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿದಂಥ ವಿಶ್ವಕರ್ಮ ಕಲಾ ಪರಿಷತ್ತಿನ ಅಧ್ಯಕ್ಷರು, ಸಮಾಜದ ಅಭ್ಯುದಯದ ಶ್ರೇಷ್ಠ ಚಿಂತಕರು ಆದಂಥ ಡಾಕ್ಟರ್ ಎಸ್ ಪಿ ಗುರುದಾಸರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಈ ಒಂದು ಅಭಿನಂದನೆಯನ್ನು, ಯಶೋಭಿನಂದನೆಯನ್ನು ಸ್ವೀಕರಿಸಿದಂಥ ವಿದ್ವಾನ್ ಶ್ರೀ ಯಶವಂತ್ ಎಂ ಜಿ ಇವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವಿಶೇಷ ಆಹ್ವಾನಿತರಾಗಿ ಇಂದು ನಮ್ಮ ಅಭಿನಂದನೆಯನ್ನು ಸ್ವೀಕರಿಸಿದಂಥ ಶ್ರೀ ಪ್ರಮೋದ್ ಮರವಂತೆ ಇವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮುಖ್ಯ ಅತಿಥಿಗಳು ಆಗಮಿಸಿ ಹಿತ ವಚನ ಪರಿಷತ್ನ ಶಾಸಕರ ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಶ್ರೀ ಜಗದೀಶ್ ಶೆಟ್ಟಿ ನಿಕಟಪೂರ್ವ ಮಂಗಳೂರು ಮಹಾನಗರ ಪಾಲಿಕೆಯ ಕೌನ್ಸಿಲರ್ ಅವರಿಗೂ ನಾನು ನಮ್ಮ ವಿಶ್ವಕರ್ಮ ಕಲಾ ಪರಿಷತ್ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದು ಈ ಸಭೆಗೆ ಮೆರುಗನ್ನು ನೀಡಿದಂಥ ಉದ್ಯಮಿಯಾದಂಥ ಶ್ರೀ ರಾಜಗೋಪಾಲಾಚಾರ್ಯ ಓಂ ಶ್ರೀ ಗುರೂಜಿ ಜ್ಯುವೆಲರ್ಸ್ ವರ್ಕ್ಸ್ ಮಂಗಳೂರು ಇವರಿಗೂ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಅಭಿನಯ ಸಲ್ಲಿಸ್ತಾ ಇದ್ದೇನೆ. ಹಾಗೆ Shri B Satish Rao M T C Mangaluru ಇವರಿಗೂ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಅಭಿನಂದನಾ ನುಡಿಗಳನ್ನಾಡಿದಂಥ ಸವ್ಯಸಾಚಿಯಾದಂಥ ತೊಂಸೆ ಪುಷ್ಕಳ ಕುಮಾರ್ ಇವರಿಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಸಮಾರಂಭದಲ್ಲಿ ಗೌರವ ಉಪಸ್ಥಿತರಾಗಿದ್ದಂಥ ಖ್ಯಾತ ಚಿತ್ರಕಲಾವಿದರು, ವಿಶ್ವಕರ್ಮ ಕಲಾ ಪರಿಷತ್ನ ಗೌರವಾಧ್ಯಕ್ಷರು ಆದಂಥ ಪಿ ಎನ್ ಆಚಾರ್ಯ ಇವರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಿರೂಪಿಸಿದಂಥ ವಿದ್ವಾನ್ ಎನ್ ಆರ್ ದಾಮೋದರ್ ಶರ್ಮಾ ಇವರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮಗೆ ಉಚಿತವಾಗಿ ಸ್ಥಳಾವಕಾಶ ನೋಡಿ ನಮ್ಮ ಈ ಒಂದೆಲ್ಲ ಕಾರ್ಯಕ್ರಮಕ್ಕೆ ವಿಶ್ವಕರ್ಮ ಕಲಾ ಪರಿಷತ್ತಿನ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿರುವಂಥ ನಮ್ಮ ಕ್ಷೇತ್ರದ ಆಡಳಿತಾಧಿಕಾರಿ ಹಾಗೂ ಸಿಬ್ಬಂದಿ ವರ್ಗಕ್ಕೂ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಉತ್ತಮವಾದಂಥ ಧ್ವನಿವರ್ಧ ನೀಡಿದಂಥ ನೀಡಿದವರಿಗೂ ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಈ ಕಾರ್ಯ ದೂರದಿಂದ ಬಂದಂಥ ನಮ್ಮ ಹರ್ಷವರ್ಧನ್ ವಿಶ್ವಕರ್ಮ ಒಕ್ಕೂಟದ ಸಂಘಟನಾ ಕಾರ್ಯದರ್ಶಿ ಅವರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವಿಶೇಷ ನಮ್ಮ ಕ್ಷೇತ್ರದ ಎಲ್ಲ ಸಮಿತಿಗಳ ಮಾಜಿ ಆಡಳಿತ ಮುಖ್ಯಸ್ಥರು ಹಾಗೂ ಸಹ ಸಮಿತಿಗಳ ಎಲ್ಲ ಪದಾಧಿಕಾರಿಗಳಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ವಿಶ್ವಕರ್ಮ ಕಲಾ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸದಸ್ಯರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಮತ್ತೊಮ್ಮೆ ಎಲ್ಲರಿಗೂ ಆಭಾರಿಯಾಗಿರುತ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಂದನೆಗಳು.
ನಮ್ಮ ಸುಧಾಕರಾಚಾರ್ಯರು, ಕಲಾ ಪರಿಷತ್ನ ಸದಸ್ಯರು, ಛಾಯಾಗ್ರಹಣದ ಸೇವೆಯನ್ನು ನಿರಂತರ ಸಲ್ಲಿಸ್ತಾ ಇದ್ದಾರೆ. ಅವರು ವೇದಿಕೆಗೆ ಬಂದು ಒಂದು ಸ್ಮರಣಿಕೆಯನ್ನು ಸ್ವೀಕರಿಸಿ.